ನಮಸ್ಕಾರ ಸ್ನೇಹಿತರೆ, ಟಾರ್ಗೆಟ್ ಧರ್ಮಸ್ಥಳ. ಹೌದು, ಧರ್ಮಸ್ಥಳದ ಮೇಲೆ ಒಂದು ದೊಡ್ಡ ಸಂಚಯ ನಡೆದಿತ್ತು ಎಂದು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಬಹುದು. ರಾಜ್ಯ ಅಲ್ಲ, ದೇಶ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂತಹ ಧರ್ಮಸ್ಥಳದ ಮೇಲೆ ಒಂದು ಟೀಮ್ ಸಂಚು ಹಾಕಿತ್ತು ಎನ್ನುವಂಥದ್ದು ಈಗ ಜಗತ್ತು ಜಾಹೀರ್ ಆಗಿದೆ. ಹೌದು, ಜಗತ್ತಿನ ಮುಂದೆ ಒಂದು ಸ್ಪಷ್ಟಪಡಿಸಿದೆ. ಯಾವ ಸತ್ಯಕ್ಕಾಗಿ ನಾವು ನೀವೆಲ್ಲರೂ ಕೂಡ ಕಾಯ್ತಾ ಇದ್ವಿ, ಆ ಸತ್ಯ ಈಗ ಎಲ್ಲರಿಗೂ ದಿಗ್ಗ ಬಡಿಸಿದೆ ಅಂತ ಹೇಳ್ಬೋದು. ಸೊ ನಾವು ಅನ್ಕೊಂಡಿದ್ದೇ ಒಂದು, ಆಗಿದ್ದೇ ಒಂದು ನೀವು ಅನ್ನಬಹುದು. ಅದಕ್ಕೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇದ್ದೆ, ತಾಳ್ಮೆಯಿಂದಿರಬೇಕು, ಯಾವ ಕೇಸ್ನಲ್ಲಿ ಏನಾಗುತ್ತೋ ಹೇಳಿಕ್ ಬರೋದಿಲ್ಲ. ಎಸ್ ಐ ಟಿ ಟೀಮು ತನ್ನ ತನಿಖೆಯನ್ನ ಮಾಡಲಿ. ಈಗ ಬಹಳಷ್ಟು ಜನರು ಬುರುಡೆ ಸಿಗತ್ತೆ, ಧರ್ಮಸ್ಥಳದೇ ತಪ್ಪಾಗಿದೆ, ಅಲ್ಲಿರ್ತಕ್ಕಂತಹ ಅಧಿಕಾರಿಗಳೇ ತಪ್ಪು ಮಾಡಿದಾರೆ, ಇದೆಲ್ಲವೂ ಕೂಡ ಬೆರಳು ಮಾಡಿ ತೋರಿಸುವಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲಸ ನಡೀತಾ ಇದ್ವು. ಆದ್ರೆ ಈಗ ಆಗಿದ್ದೇನು ಅದರ ಉಲ್ಟಾ. ಹಾಗಾದ್ರೆ ಏನು ಸತ್ಯ ಹೊರಬೀಳುತ್ತೆ ಅದನ್ನ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಸೊ ನಮ್ಮದೇ ಆದಂತಹ ಒಪಿನಿಯನ್ ಅನ್ನ ಅಲ್ಲಿ ಕೊಡಬಾರ್ದು. ನಾನು ಅವಾಗಲೇ ಹೇಳಿದ್ದೆ, ಸೊ ಸತ್ಯ ಏನಿದೆ ಅದು ಹೊರ ಬರಲೇಬೇಕು. So S I T team ಕೂಡ ರಚನೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ ಇದ್ದಾರೆ. ಎಲ್ಲವೂ ಕೂಡ ಎಲ್ಲ ಅಧಿಕಾರಿಗಳು ಕೂಡ ಬಹಳ ಶ್ರೇಷ್ಠವಾದಂತಹವರು, ಪ್ರತಿಯೊಬ್ಬರು ಕೂಡ ನ್ಯಾಯಯುತವಾಗಿ ಕೆಲಸ ಮಾಡುವಂಥವರು. ಹಾಗಾಗಿ ಇದರಲ್ಲಿ ಯಾರೂ ಕೂಡ ಆತುರತೆಯನ್ನ ಮಾಡೋದು ಬೇಡ, ಅಂದ್ರೆ ಅವಸರ ಮಾಡೋದು ಬೇಡ ಅಂತ ನಾನು ಸ್ಪಷ್ಟಪಡಿಸಿದ್ದೆ. ಸೊ ಅದನ್ನು ಯಾರ್ಯಾರು ನೋಡಿತೀರಿ ಅವ್ರಿಗಂತೂ ಗೊತ್ತಿರತ್ತೆ. ಆದರೆ ಈಗ ಸದ್ಯಕ್ಕೆ ಆಗಿರ್ತಕ್ಕಂತಹ ಘಟನೆ ಏನು, ಏನು ಬೆಳವಣಿಗೆ ಆಗಿದೆ ಈ ಕೇಸಿನಲ್ಲಿ ಸ್ನೇಹಿತರೆ, ಈ ಧರ್ಮಸ್ಥಳ ಕೇಸ್ ಬಗ್ಗೆ, ಟಾರ್ಗೆಟ್ನ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡುವಂತಹ ಕೆಲಸ ಮಾಡ್ತೀನಿ. ಸೊ ಅನನ್ಯ ಭಟ್ ಅವರ ತಾಯಿ ಇದಕ್ಕೆ ಮುಖ್ಯ ಸಾಕ್ಷಿ ಆಗಿರ್ತಾರೆ. ಸೊ ಅದರ ಒಂದು ಮುಂದಿಟ್ಕೊಂಡು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಸೌಜನ್ಯಾಳ ಕೇಸ್ ಹಿಡ್ಕೊಂಡು ಅನನ್ಯ ಭಟ್ ಕೇಸ್ವರೆಗೂ ಕೂಡ ಈಗ ಸತ್ಯ ಬಟಾ ಬಯಲು ಆಗಿದೆ. ಹೌದು ಸ್ನೇಹಿತರೆ, ಒಬ್ಬಳು ತಾಯಿ ಬರ್ತಾಳೆ, ನನ್ನ ಮಗಳು ಅನನ್ಯ ಭಟ್, ಅವಳು ಧರ್ಮಸ್ಥಳಕ್ಕೆ ಬಂದಿರತಕ್ಕಂತಹ ಸಮಯದಲ್ಲಿ ಅವಳ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗತ್ತೆ. ಅವಳ ಬಾಡಿ ಕೂಡ ನನಗೆ ಸಿಗೋದಿಲ್ಲ, ಇಲ್ಲಿವರೆಗೂ ಕೂಡ ಸಿಗಿಲ್ಲ. ಹಾಗಾಗಿ ಇದನ್ನ ದೂರು ದಾಖಲಿಸ್ತಾಳೆ. ಸೊ ದೂರು ದಾಖಲಿಸಿದ ಆ ತಾಯಿ ಈಗ ಸತ್ಯವನ್ನ ಹೊರಕಕ್ಕಿದ್ದಾಳೆ. ಸೌಜನ್ಯಾಳಿಗೆ ಅನ್ಯಾಯ ಆಗಿದೆ, ಸೌಜನ್ಯಾಳ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಸೌಜನ್ಯಾಳನ್ನ ಇವರೇ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ ಅಂತ ಬೆರಳು ಮಾಡಿ ತೋರಿಸ್ತಾ ಇದ್ರು. ನಮ್ಮ ಹತ್ರ ಅಷ್ಟು ಸಾಕ್ಷಿ ಇದೆ, ಇಷ್ಟು ಸಾಕ್ಷಿ ಇದೆ ಅಂತ ಪ್ರತಿನಿತ್ಯ ಸಾಮಾಜಿಕ ಜಾಲತಾಣದಲ್ಲಿ ಕೆಲ ಯೂಟ್ಯೂಬರ್ಸ್ಗಳನ್ನ ಬಳಸಿಕೊಂಡು ಬಾಯಿಗೆ ಬಂದಂತೆ ಯಾರು ಬೇಕಾದರೂ ಮಾತನಾಡ್ತಾ ಇದ್ರು. ಸೊ ಒಂದು ಟೀಮು ಯಾವ ರೀತಿಯಾಗಿ ಈ ಧರ್ಮಸ್ಥಳಕ್ಕೆ ಟಾರ್ಗೆಟ್ ಮಾಡಿತ್ತು, ಯಾವ ರೀತಿಯಾಗಿ ಷಡ್ಯಂತ್ರವನ್ನೇ ರಚಿಸಿತ್ತು, ಆ ಎಲ್ಲ ವಿಷಯಗಳು ಕೂಡ ಈಗ ಜಗಜ್ಜಾಹೀರು ಆಗ್ತಾ ಇದೆ, ಜಗತ್ತಿನ ಮುಂದೆ ಬೆತ್ತಲೆ ಆಗ್ತಾ ಇದೆ. ಸುಜಾತಾ ಭಟ್ ವೃದ್ಧ ಮಹಿಳೆ ಹೇಳ್ತಾಳೆ, ನನಗೆ ಯಾವ ಮಗಳೂ ಕೂಡ ಇರಲಿಲ್ಲ, ಅನನ್ಯ ಭಟ್ ಅಂತ ಯಾವ ಮಗಳೂ ಕೂಡ ಇರಲಿಲ್ಲ. ನಾನು ಜಾಗದ ಇಶ್ಯೂಗೋಸ್ಕರ ಮಟ್ಟಣ್ಣನವರ ಹತ್ರ ಬಂದಿದ್ದೆ. ಆದರೆ ಗಿರೀಶ್ ಮಟ್ಟಣ್ಣನವರು ಮತ್ತು ಅವರ ಟೀಮ್ ಒಂದು ಕತೆ ಕಟ್ಟಿ ನನಗೆ ಹೇಳುತ್ತೆ, ನಾನು ಬಂದಿರೋದು ನನ್ನ ತಾತ ನನಗೆ ಒಪ್ಪಿಗೆ ಇಲ್ಲದೆ ಮಾರಾಟ ಮಾಡಿರ್ತಕ್ಕಂತಹ ಆಸ್ತಿಯ ಇಶ್ಯೂಗೋಸ್ಕರ, ಅದನ್ನು ಮರಿ ಮರಳಿ ಪಡೆಯೋದಕ್ಕೋಸ್ಕರ ನಾನು ಬಂದಿದ್ದೆ. ಆದರೆ ಗಿರೀಶ್ ಮಟ್ಟಣ್ಣನವರು ಮತ್ತು ಅವರ ಟೀಮ್ ಒಂದು ಕಥೆಯನ್ನ ಕಟ್ಟಿ ನನಗೆ ನಟಿಸ್ಲಿಕ್ಕೆ ಹೇಳ್ತಾರೆ. ನನಗೆ ಒಬ್ಬಳು ಮಗಳು ಇದ್ದಳು, ಅವಳು ಧರ್ಮಸ್ಥಳಕ್ಕೆ ಬಂದಾಗಲೇ ರೇಪ್ ಆ್ಯಂಡ್ ಮರ್ಡರ್ ಆಗತ್ತೆ ಅಂತ ಒಂದು ಕುಟುಂಬದ ಮೇಲೆ ಬೆರಳು ತೋರಿಸುವಂತೆ ಒಂದು ಕಥೆಯನ್ನ ರಚಿಸಿ ಅದನ್ನ ನನಗೆ ನಟಿಸುವಂತೆ ಗಿರೀಶ್ ಮಟ್ಟಣ್ಣನವರು ಮತ್ತು ಅವರ ತಂಡ ಒಂದು ಒಪ್ಪಿಗೆಯನ್ನ ಸೂಚಿಸುತ್ತೆ, ನನಗೆ ಒತ್ತಾಯ ಮಾಡಿ ಆ ನಟನೆಯನ್ನ ಮಾಡಲಿಕ್ಕೆ ಹೇಳುತ್ತೆ ಅಂತ ಅವರು ಸತ್ಯವನ್ನ ಹೊರಹಾಕಿದ್ದಾರೆ. ನನಗೆ ಅನನ್ಯ ಭಟ್ ಅಂತ ಮಗಳೇ ಇರಲಿಲ್ಲ, ಅವಳ ಫೋಟೋ ಕೂಡ ರಿಲೀಸ್ ಆಗಿತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ, ಸೋಷಿಯಲ್ ಜಾಲತಾಣಗಳಲ್ಲಿ ಅದು ಹರಡಿತ್ತು. ಆ ರೀತಿ ಯಾವ ಫೋಟೋ ಕೂಡ ಇರಲಿಲ್ಲ, ಆ ಫೋಟೋ ಕೂಡ ರಿಲೀಸ್ ಮಾಡಿರೋದು ಇವರೇ, ನನ್ನ ಮಗಳು ಯಾರೂ ಕೂಡ ಇಲ್ಲ. ಸೊ ಇದೆಲ್ಲವೂ ಕೂಡ ಒಂದು ನಟನೆ ಕಟ್ಟು ಕತೆ ಅಂತ ತಾವೇ ಖುದ್ದಾಗಿ ಒಪ್ಕೊಂಡಿದ್ದಾರೆ. ಇಲ್ಲಿ ನಾವು ಯಾವುದೇ ರೀತಿ ಹುಟ್ಟುತನ ಅಥವಾ ಯಾವುದೋ ಕಾಲ್ಪನಿಕವಾಗಿ ಇಲ್ಲಿ ರಚನೆ ಮಾಡಿ ನಿಮ್ಮ ಮುಂದೆ ಇಡ್ತಾ ಇಲ್ಲ. ಅವ್ರು ಏನು ಹೇಳಿದಾರೋ ಅದನ್ನ ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತಾ ಇದ್ವಿ. ನಾನು ಅವತ್ತಲೇ ಹೇಳಿದ್ದೆ, ಸತ್ಯ ಹೊರ ಬರುವವರೆಗೂ ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಹೌದು, ಯಾವ ಸತ್ಯ ಎಲ್ಲಿ ಅಡಗಿದೆ, ಏನು ಸತ್ಯ ಇದೆ, ಏನು ಸುಳ್ಳಿದೆ, ಏನು ಅನ್ಯಾಯ ಆಗ್ತಾ ಇದೆ, ಏನು ನ್ಯಾಯ ಇದೆ, ಯಾರಿಗೂ ಕೂಡ ಗೊತ್ತಿಲ್ಲ. ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಿದ್ರೆ ಅಲ್ಲ, ಅಲ್ಲಿ ಏನು ಆಗ್ತಾ ಇದೆ, ಏನು ಸಂದರ್ಭ ಇದೆ, ಅದೆಲ್ಲವೂ ಕೂಡ ಹೊರ ಬರಲೇಬೇಕು. ಎಸ್ ಐ ಟಿ ಟೀಮ್ ಅಂತ ಹೇಳ್ಬಿಟ್ಟು ಒಂದು ರಚನೆ ಆಗಿದ್ರೆ ಅಲ್ಲಿ ಸತ್ಯ ಏನಿದೆ ಅದನ್ನು ಹೊರ ತಂದೆ ತರ್ತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ವೇಟ್ ಮಾಡಬೇಕು. ನಾನು ಅಲ್ಲಿವರೆಗೂ ಕೂಡ ಇದ್ರ ಬಗ್ಗೆ ಯಾವುದೇ ವಿಡಿಯೋವನ್ನ ಮಾಡಲಿಲ್ಲ. ಸೊ ಆ ಗುಂಡಿಯನ್ನ ಅಗಿತಾರೆ, ಅಲ್ಲಿ ಯಾವುದೇ ರೀತಿ ಶವಗಳು ಸಿಗೋದಿಲ್ಲ, ಆರನೇ ಪಾಯಿಂಟನ್ನು ಹೊರತುಪಡಿಸಿ. ಸೊ ಉಳಿದ ಯಾವ ಗುಂಡಿಗಳಲ್ಲಿ ಕೂಡ ಶವ ಸಿಗೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು ನ್ಯೂಸ್ಗಳಲ್ಲಿ ಹೇಳ್ತಾರೆ, ಇದು ಇನ್ನೂ ಕೂಡ ಆಗದ್ ನೋಡಬೇಕು. ಎಸ್ ಐ ಟಿ ಟೀಮ್ ಯಾವುದೇ ಒಂದು ತಪ್ಪನ್ನ ಮಾಡಿಲ್ಲ, ಅವ್ರನ್ನ ಎಷ್ಟು ಹೇಳ್ತಾನೋ ಅವರಿಗೆ ತೃಪ್ತಿ ಆಗುವ ತನಕ ಅಗಿದಿದ್ದಾರೆ. ಸುಮಾರು ಇಪ್ಪತ್ತು ಅಡಿಯವರೆಗೂ ಕೂಡ ಅಗದಿದ್ದಾರೆ. ಅಲ್ಲಿ ಅವ್ರ ಮೇಲೆ ಏನು ನಾವು ದೂರನ್ನ ಹಾಕ್ಲಿಕ್ಕೆ ಬರೋದಿಲ್ಲ. ಆದ್ರೆ ಇಲ್ಲಿ ನಾವೇ ಹುಟ್ಟಿಸ್ಕೊಂಡು ಯಾರ್ಯಾರು ಈ ರೀತಿ ವಿಡಿಯೋದ ಮುಖಾಂತರ ತಿಳಿಸ್ತಾ ಇದ್ದಾರೆ ನೋಡಿ, ಸೊ ಅವರು ಈಗ ಸುಳ್ಳು ಬಿದ್ದಿರತಕ್ಕಂಥದ್ದು. ಹಾಗಾಗಿ ಏನು ಇನ್ಫಾರ್ಮೇಶನ್ ಹೊರಗೆ ಬರುತ್ತೋ ಅಲ್ಲಿವರೆಗೂ ಕೂಡ ನಾವು ವೇಟ್ ಮಾಡಬೇಕು. ತದನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಜನರಿಗೆ ಮುಟ್ಟಿಸುವಂತಹ ಕೆಲಸ ನಾವು ಮಾಡಬೇಕು. ನಾನಂತರೂ ಇಲ್ಲಿ ಅನನ್ಯ ಭಟ್ ಅವಳ ತಾಯಿ ಅಂತ ಹೇಳ್ಬಿಟ್ಟು ಸುಜಾತ ಭಟ್ ಅವರು ಬಂದು ದೂರನ್ನ ದಾಖಲಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಆ ತಾಯಿ ಗೋಗರೆದಿರ್ತಕ್ಕಂತಹ ಪರಿಸ್ಥಿತಿಯನ್ನ ನೋಡಿ ಎಲ್ಲರ ಮನಸ್ಸು ನೋವಾಗಿರುತ್ತೆ. ಅಂಥವ್ರಿಗೆ ನಾನೇನಂತ ಇಲ್ಲ, ಯಾಕಂದ್ರೆ ಅವರು ಸಾಮಾಜಿಕವಾಗಿ ತಮ್ಮ ಮಾತುಗಳನ್ನು ಮಾತನಾಡಿರ್ತಾರೆ ಅಷ್ಟೇ. ಯಾಕಂದ್ರೆ ಅಂತಹ ತಾಯಿ ಈ ರೀತಿ ಬಂದು ನಟಿಸ್ತಾ ಇದ್ದಾಳೆ ಅಂತ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲ್ಲ. ಅವರ ನಟನೆಗೆ ಆಸ್ಕರ್ ಅವಾರ್ಡೇ ಸಿಗ್ಬೇಕು ಬಿಡಿ. ಯಾಕಂದ್ರೆ ಆ ರೀತಿ ನಟನೆಗೆ ಹೀರೋ ಹೀರೋಯಿನ್ಗಳು ಇಷ್ಟೊಂದು ನಟನೆ ಮಾಡ್ತಾರೆ ಇಲ್ಲಿ ಗೊತ್ತಿಲ್ಲ. ಸೊ ಅವರು ಬ್ರೇಕ್ ಆದ್ರೂ ತೆಗೆದುಕೊಳ್ತಾರೆ. ಆದ್ರೆ ಇಲ್ಲಿ ಬ್ರೇಕ್ ತೆಗೆದುಕೊಳ್ಳದೇ ಇಷ್ಟೊಂದು ಆಕ್ಟಿಂಗ್ ಅನ್ನ ಮಾಡಿದಾರೆ ಅಂದ್ರೆ ಆಸ್ಕರ್ ಅವಾರ್ಡು ಕೂಡ ಕಡಿಮೆ ಇವರಿಗೆ. ಸೊ ಹಾಗಾಗಿ ಇಲ್ಲಿ ಅಂತಹ ನಟನೆಯನ್ನ ನಂಬೋದು ಬಹಳಷ್ಟು ಜನ ನಂಬಿರ್ತಾರೆ. ಅದರಲ್ಲಿ ಅವರ ತಪ್ಪಂತ ನಾವು ಅನ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬಳು ತಾಯಿ ತನ್ನ ಮಗಳಿಗೆ ನ್ಯಾಯ ಕೇಳ್ತಾ ಇದ್ದಾಳೆ ಅಂದ್ರೆ ಅದನ್ನು ಎಲ್ಲರೂ ಕೂಡ ನಂಬೇ ನಂಬುತ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನಂಬುತ್ತಾರೆ. ಸೊ ಅಂಥವರಿಗೆ ನಾನು ಯಾವ ದೋಷಗಳನ್ನು ಕೊಡ್ತಾ ಇಲ್ಲ, ಯಾಕಂದ್ರೆ ಅವರು ಮಾನವೀಯತೆಯ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಮತ್ತೇನಿಲ್ಲ. ಸೊ ಆದ್ರೆ ಇಲ್ಲಿ ಸುದ್ದು ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದು, ಧರ್ಮಸ್ಥಳದ ವಿರುದ್ಧ ಒಂದು ಷಡ್ಯಂತ್ರವನ್ನೇ ರಚಿಸುವಂಥವರು, ಸೊ ಇಲ್ಲಿ ಯೂಟ್ಯೂಬ್ಗಳಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳನ್ನು ಮಾಡುವಂಥವರು, ಸೊ ಇಂಥವರಿಗೆ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ತಾಳ್ಮೆಯಿಂದ ಏನು ಆಗುತ್ತೋ ಇಲ್ಲ ಏನಿಲ್ಲ ಅದನ್ನು ಗಮನಿಸಬೇಕಾಗತ್ತೆ. ಸೊ ನಮ್ಮದೇ ಆದಂತಹ ಒಂದು ಸ್ಟೋರಿಯನ್ನು ಕ್ರಿಯೇಟ್ ಮಾಡಿ ಹೇಳುವಂಥದ್ದು ಇದು ನ್ಯಾಯ ಅಲ್ಲ. ಇನ್ನು ಆ ಬುರುಡೆ ದಾಸಯ್ಯನ್ನ, ಹೌದು, ಆ ಅನಾಮಿಕ ವ್ಯಕ್ತಿಯನ್ನ ನಂಬಿಕೊಂಡು ಯಾರ್ಯಾರು ಈ ಇವರೇ ತಪ್ಪುದಾರರು, ಇವರೇ ಆ ಕೆಲಸವನ್ನ ಮಾಡಿದ್ದಾರೆ, ಹೀಗೆ ಹಾಗೆ ಅಂತ ಪುಂಖಾನುಪುಂಖ ಮಾತುಗಳನ್ನ ಮಾತಾಡ್ತಿದ್ದಾರಲ್ವಾ. ಸೊ ಅಂಥವರಿಗೆ ಹೇಳ್ಬೋದು, ಈಗ ಸರ್ಕಾರ ಈಗ ಕ್ರಮವನ್ನ ಕೈಕೊಳ್ಳತ್ತೆ, ಅದಕ್ಕೆ ಏನು ತಕ್ಕ ಶಿಕ್ಷೆಯನ್ನ ಕೂಡ ಮಾಡತ್ತೆ. ಅವನ ಹೆಸರು ಕೂಡ ನಿಮಗೆ ಗೊತ್ತಾಗಿರಬಹುದು, ಚಿನ್ನಯ್ಯ ಅಂತ. ಅವರ ಫೋಟೋ ಕೂಡ ರಿಲೀಸ್ ಆಗಿದೆ. ಯಾಕಂದ್ರೆ ಎಸ್ ಐ ಟಿ ಟೀಮ್ ಇದುವರೆಗೂ ಕೂಡ ಅವರನ್ನ ಅವರ ಹ್ಯಾಂಡ್ಗೆ ತೆಗೆದುಕೊಂಡಿರಲಿಲ್ಲ. ಸೊ ಈಗ ಪರ್ಸ್ನಲಿ ಅವರನ್ನ ತೆಗೆದುಕೊಂಡಿರ್ತಕ್ಕಂತಹ ಕಾರಣಕ್ಕಾಗಿ ಅವರ ಎಲ್ಲ ಐಡೆಂಟಿಫೈಯನ್ನ ಹೊರ ಹಾಕಿದ್ದಾರೆ. ಹಾಗಾಗಿ ಅವರ ಡೀಟೇಲ್ಸ್ ಎಲ್ಲವೂ ಕೂಡ ನಿಮಗೆ ಸಿಕ್ಕಿರಬೇಕು, ಹೊರಗಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ಬೋದು. ಸೊ ಆ ತನಿಖೆ ಕೂಡ ನಡೆಯುತ್ತೆ. ಅವನು ಯಾರು, ಎಲ್ಲಿಂದ ಬಂದಿದ್ದಾನೆ, ಯಾಕೆ ಈ ರೀತಿ ಮಾಡಿರ್ತಕ್ಕಂಥದ್ದು, ಇದು ನಿಜಾನ ಅಥವಾ ಸುಳ್ಳ, ಏನಾದರೂ ಇದು ಷಡ್ಯಂತ್ರನ, ಇವನು ಕೂಡ ಏನು ಇದ್ದಾನೆ ಏನಿಲ್ಲ ಅಂತಕ್ಕಂಥದ್ದು ಕೂಡ ಹೊರಗೆ ಬರುತ್ತೆ. ಸದ್ಯಕ್ಕೆ ಅನನ್ಯ ಭಟ್ ತಾಯಿ ಅಂತ ಈಗ ಸುಜಾತಳು ಬಂದು ಹೇಳಿಬಿಟ್ಟಿರ್ತಕ್ಕಂತಹ ದೂರು ಈಗೆಲ್ಲರಿಗೂ ಕೂಡ ಹೊರ ಬಿದ್ದಿರ್ತಕ್ಕಂಥದ್ದು. ಹಾಗೆ ಒಂದೊಂದಾಗಿ ವಿಷಯಗಳು ಹೊರ ಬರ್ತವೆ. ಅಲ್ಲಿವರೆಗೂ ಕೂಡ ನಾವು ಕಾಯಬೇಕು. ನಮ್ಮದೇ ಆದಂತಹ ನಿರ್ಧಾರವನ್ನ, ಒಂದು ಪಕ್ಷವನ್ನ ವಹಿಸ್ಕೊಂಡು ಮಾತನಾಡುವುದು ತಪ್ಪಾಗತ್ತೆ. ಸೊ ಯಾರ ಸತ್ಯ ಯಾವ ಹುತ್ತಿನಲ್ಲಿ ಅಡಗಿರುತ್ತೋ ಗೊತ್ತಿರಲ್ಲ, ಅದು ನಾವು ನಂಬಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮೊದಲು ಅದೆಲ್ಲವೂ ಕೂಡ ಒಂದು ಎಸ್ ಐ ಟಿ ತಂಡದಿಂದ ಹೊರ ಬೀಳಿ, ತದನಂತರ ಅದನ್ನು ನಾವು ನಂಬೋಣ. ಅಲ್ಲಿವರೆಗೂ ಕೂಡ ಯಾರೂ ಕೂಡ ಆತುರತೆ ಬೇಡ, ಯಾರೂ ಕೂಡ ಯಾರ ಮೇಲೆ ಅವನ ಅವಮಾನ ಬೇಡ, ಯಾರ್ದು ಅಂದರೆ ಅವಸರ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಏನು ಸತ್ಯ ಹೊರಬರುತ್ತೋ ಅದು ಬರಲಿ. ಸೊ ಇದೇ ರೀತಿಯಾದಂತಹ ನಾವು ಇಂಪಾರ್ಟೆಂಟ್ ಮಾಹಿತಿಗಳನ್ನು, ಅಂದರೆ ಬಹಳ ಕೃಷಿಯಲ್ಲಿ ಅಂದರೆ ಈಗ ಹೊರ ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಗಳು ಹೊರ ಬೀಳ್ತಾವೆ ನೋಡಿ, ತದನಂತರ ನಾವು ಒಂದು ವಿಷಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಅಲ್ಲಿ ಕೂಡ ಸತ್ಯ ಹೊರ ಬರೋದುವರೆಗೂ ಕೂಡ ನಾವು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಏನು ಸತ್ಯ ಹೊರಗೆ ಬರುತ್ತೋ ಅದನ್ನು ಮಾತ್ರ ತಿಳಿಸ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಯಾವುದಾದ್ರೂ ಇಂಪಾರ್ಟೆಂಟ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.